ಮಾಡಲೇಬೇಕು, ಮಾಡಲೇಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು.
ಒಗ್ಗಟ್ಟಿರಲಿ. ಒಗ್ಗಟ್ಟಿರಲಿ. ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಖಾಸಗಿ ಶಿಕ್ಷಣ ಡೊನೇಷನ್ ಹಾವಳಿ ನಿಲ್ಲಲೇಬೇಕು.
ನಿಲ್ಲಲೇಬೇಕು, ನಿಲ್ಲಲೇಬೇಕು.
ಖಾಸಗಿ ಶಿಕ್ಷಣ ಡೊನೇಷನ್ ಹಾವಳಿ ನಿಲ್ಲಲೇಬೇಕು.
ನಿಲ್ಲಲೇಬೇಕು, ನಿಲ್ಲಲೇಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಖಾಸಗಿ ಶಿಕ್ಷಣ ಡೊನೇಷನ್ ಹಾವಳಿ ನಿಲ್ಲಲೇಬೇಕು. ಬೇಕು.
ನಿಲ್ಲಲೇಬೇಕು, ನಿಲ್ಲಲೇಬೇಕು.
ಹಾವಳಿ ಕೂಡಲೇ ನಿಲ್ಲಲೇಬೇಕು.
ನಿಲ್ಲಲೇಬೇಕು, ನಿಲ್ಲಲೇಬೇಕು.
ಅನಧಿಕೃತ ಶಾಲೆಗಳ ಮಾನ್ಯತೆ ರದ್ದು ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಅನಧಿಕೃತ ಶಾಲೆಗಳ ಮೇಲೆ ಕಾನೂನು ಕ್ರಮ ತಗೊಳ್ಳಬೇಕು. ತುಂಬಾ ಇವತ್ತು ಅನಧಿಕೃತ ಶಾಲೆಗಳಿರ್ಬೋದು ಮತ್ತು ಅನುದಾನ ಮತ್ತು ಅನುದಾನ ರಹಿತ ಶಾಲೆಗಳಿರ್ಬೋದು, ಇವತ್ತು 1900 ಶಿಕ್ಷಣ ಕಾಯ್ದೆಯನ್ನು ಸಂಪೂರ್ಣವಾಗಿ ಉಲ್ಲಂಘನೆ ಮಾಡಿ ಇವತ್ತು ಬಡ ಕುಟುಂಬದ ಶಾಲೆಗೆ ಹೋಗ್ತಕ್ಕಂಥ ಮಕ್ಕಳನ್ನು ಬೀದಿಗೆ ತರುವಂಥ ಕೆಲಸವನ್ನು ಮಾಡಿದ್ದಾವೆ. ಯಾಕಂದರೆ ಇವತ್ತು ಶಿಕ್ಷಣ ಇಲಾಖೆಯ ಕಾಯ್ದೆ ಏನು ಹೇಳುತ್ತಂದರೆ, ಯಾವುದೇ ಶಾಲೆಯಲ್ಲಿ ಸಾಕ್ಸನ್ನು, ಸಮವಸ್ತ್ರವನ್ನು, ಶೂವನ್ನು ಮತ್ತು ಇನ್ನಿತರ ಸಾಮಗ್ರಿಗಳನ್ನು ಮಾರಾಟ ಮಾಡಬಾರ್ದು ಅನ್ನುವಂಥ ನಿಯಮ ಇದ್ದರೂ ಸಹಿತ ಇಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಬೇತಲ್ ಶಾಲೆಗಳಿರ್ಬೋದು, ಲಿಟಲ್ ಆರ್ಟ್ಸ್ ಇರ್ಬೋದು, ಜೈನ್ ಪಬ್ಲಿಕ್ ಸ್ಕೂಲ್ ಇರ್ಬೋದು ಮತ್ತು ಶಾರದಾ ಸ್ಕೂಲ್ ಇರ್ಬೋದು, ಇನ್ನೂ ಅನೇಕ ಖಾಸಗಿ ಶಾಲೆಗಳು ಇವತ್ತು ತಮ್ಮ ಮನ ಬಂದಂತೆ ಇವತ್ತು ಶಾಲೆಗಳಲ್ಲಿ ಸಾಮಗ್ರಿಗಳನ್ನು ಮಾರಾಟ ಮಾಡೋದ್ರ ಮುಖಾಂತರ ಇವತ್ತು ಡೊನೇಷನ್ ಹೆಸರಿನಲ್ಲಿ ಇವತ್ತು ಪಾಲಕರನ್ನು ವಂಚಿಸುವಂಥ ಕೆಲಸವನ್ನು ಮಾಡಿದ್ದಾವೆ. ಇವತ್ತು ಕಿಷ್ಕಿಂದಾ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ಒತ್ತಾಯ ಮಾಡ್ತದೆ. ಇಲ್ಲಿರ್ತಕ್ಕಂಥ ತಾಲೂಕಾ BO office ಅವರು ಸಹಿತ ಇದೆಲ್ಲ ನೋಡಿದ್ರು ಸಹಿತ ಕಂಡು ಕಾಣದಂತೆ ಕೂತಿದ್ದಾರೆ. ಇವತ್ತು ಯಾವುದೇ ಸರ್ಕಾರದಿಂದ ಪರವಾನಗಿ ಪಡೆದುಕೊಳ್ಳದೆ ಸಹಿತ ಇವತ್ತು ಖಾಸಗಿ ಶಾಲೆಗಳನ್ನು ತಿಳಿದು ಇವತ್ತು ಅನಧಿಕೃತವಾಗಿ ಶಾಲೆಗಳು ಇವತ್ತು ನಾಯಿ ಕೊಳೆಗಳಂತೆ ತಲೆ ಎತ್ತಿದ್ದಾವೆ. ಇವೆಲ್ಲವನ್ನ ಈ ಕೂಡಲೇ ಇಲ್ಲಿರ್ತಕ್ಕಂಥ ತಾಲೂಕಾ BO office ಅವರು ಮನಗಂಡು ಮತ್ತು ಖಾಸಗಿ ಶಾಲೆಗಳಲ್ಲಿ ಇವತ್ತೇನು ಡೊನೇಷನ್ ಹೆಸರಿನಲ್ಲಿ ಇವತ್ತು ಬಡ ಬಡ ಕುಟುಂಬಗಳನ್ನು ಬೀದಿ ತರುವಂಥ ಕೆಲಸ ಮಾಡಿದ್ದಾವೆ. ಇದನ್ನು ಖಂಡಿಸುತ್ತಾ ಮುಂದಿನ ದಿನಮಾನದಲ್ಲಿ ಇವತ್ತೇನು ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಸೂಚನಾ ಫಲಕವನ್ನು ಅಳವಡಿಸಬೇಕು ಅಂತಂದೇಳಿ ಈ ಮೂಲಕ ನಾವು ಒತ್ತಾಯಿಸ್ತಾ ಇದ್ದೇವೆ. ಇಲ್ಲ ಅಂದರೆ ಮುಂದಿನ ದಿನಮಾನದಲ್ಲಿ ನಮ್ಮ ಸಂಘಟನೆ ಮುಖಾಂತರ ಉಗ್ರವಾದಂಥ ಹೋರಾಟವನ್ನು ಮಾಡಲಾಗುತ್ತೆ ಅಂತಂದೇಳಿ ಈ ಮೂಲಕ ಎಚ್ಚರಿಸ್ತಾ ಇದ್ದೇವೆ.
ಖಾಸಗಿ ಶಾಲಾ ಕಾಲೇಜುಗಳು ಹೆಚ್ಚಿನ ರೀತಿಗೆ ಲಕ್ಷಾನುಗಟ್ಟಲೆ ಲಕ್ಷಾನುಗಟ್ಟಲೆ ಡೊನೇಷನ್ಗಳೇ ಜಾಸ್ತಿ ಆಗಿದೆ.
ಬಡ ಮಕ್ಕಳು, ಕೂಲಿ ಕಾರ್ಮಿಕರ ಮಕ್ಕಳು ಲಕ್ಷಾನುಗಟ್ಟಲೆ ಕಟ್ಟಿ ಶಾಲೆಗೆ ಹೋಗಕ್ಕೆ ಆಗ್ತಾ ಇಲ್ಲ. ಇದು ಸರ್ಕಾರವಾಗಿ ಖಾಸಗಿ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಸರ್ಕಾರ ನಿರ್ಬಂಧವಾಗಿ ಬಡ ಮಕ್ಕಳಿಗೆ, ಕೂಲಿ ಕಾರ್ಮಿಕರ ಮಕ್ಕಳಿಗೆ ಶಿಕ್ಷಣವನ್ನು ಅನುಕೂಲ ಮಾಡಿಕೊಡಬೇಕು. ಮತ್ತು ಬಹಳಷ್ಟು ಸುಮಾರು ಅನಧಿಕೃತ ಶಾಲಾ ಕಾಲೇಜುಗಳು ಹೆಚ್ಚಾಗಿದ್ದಾವೆ. ಆದ ಕಾರಣ ಸರ್ಕಾರಿ ಶಾಲೆಗಳು ಮುಂದೆ ಸರ್ಕಾರಿ ಶಾಲೆಗಳಲ್ಲಿ ಓದ್ತಕ್ಕಂಥ ಮಕ್ಕಳು ಓದಕ್ಕೆ ಆಗ್ತಾ ಇಲ್ಲ. ಯಾಕಪ್ಪ ಅಂದರೆ ಇಲ್ಲಿ ಖಾಸಗಿ ಶಿಕ್ಷಣ ಶಾಲೆಗಳಲ್ಲಿ ಇದ್ದಂಥ ಮಕ್ಕಳು ಓದ್ತಿದ್ದಾರೆ. ಸರ್ಕಾರಿ ಶಾಲೆಯಲ್ಲಿ ಓದ್ತಂಥ ಮಕ್ಕಳು ಸರಿಯಾಗಿ ಶಿಕ್ಷಣ ಇಲ್ಲ ಕಾರಣ ಕೆಲಸಗಳಲ್ಲಿ, ಗಾರೆ ಕೆಲಸಗಳಲ್ಲಿ ಹೋಗ್ತಿದ್ದಾರೆ. ಹಾಗಾಗಿ ಖಾಸಗಿಯಲ್ಲಿರ್ತಕ್ಕಂಥ ಡೊನೇಷನ್ ಅವಳಿ ತಡೆ ಹಿಡಿದು ಮೂಲಭೂತ ಸೌಕರ್ಯ ಆಗಿರ್ಬೋದು, ಶಿಕ್ಷಣ ಆಗಿರ್ಬೋದು, ಸರ್ಕಾರಿ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಜಾಸ್ತಿ ಸರ್ಕಾರ ಒತ್ತು ಕೊಡಬೇಕು ಅಂತ ಹೇಳಿ ಎರಡು ಮಾತು ಮುಗಿಸ್.
ಕಾಯ್ದೆಯನ್ನು ಉಲ್ಲಂಘನೆ ಮಾಡಿರ್ತಕ್ಕಂಥ ಖಾಸಗಿ ಶಾಲೆಗಳಿಗೆ ಅವು ಮತ್ತು ನಮ್ಮ ದೇವ ಸಾಹೇಬ್ರಿಗೆ ಹೇಳೋದಕ್ಕೆ ಅವ್ರಿಗೆ ಪ್ರತಿಯೊಂದು ಶಾಲೆಯಲ್ಲಿ ಬರೀ LKG UKGಗೆ 18ರಿಂದ 28,000 ತನಕ ಡೊನೇಷನ್ ತಗೊಂತಿದ್ದಾರೆ. ಆ ಡೊನೇಷನನ್ನು ತಮ್ಮ ರೂಲ್ಸ್ ಪ್ರಕಾರ ಏನೈತೆ ಅಷ್ಟು ತಗೊಳಕ್ಕೆ ಅಷ್ಟು ಹೇಳಿ ಅನಧಿಕೃತ ಬಿಲ್ ಹಾಕಿ ಪ್ರತಿಯೊಂದು ಶಾಲೆಯಲ್ಲಿ ಆ ಸಮವಸ್ತ್ರಗಳನ್ನು ಅಲ್ಲೇ ಖರೀದಿ ಮಾಡಬೇಕು, ಅಲ್ಲೇ ಇದು ಮಾಡ್ಬೇಕಂತಂದು ಅವ್ರು ಕಡ್ಡಾಯವಾಗಿ ಪಾಲಕರಿಗೆ, ಮಕ್ಕಳ ಪಾಲಕರಿಗೆ ತಿಳಿಸ್ತಿದ್ದಾರೆ. ಈಗಾಗಲೇ ಅವು ಅಂಥವು ನಡಿಬಾರ್ದು ಅಂತಂದು ಹೇಳಿ ನಾವು ಈಗ ಕಿಷ್ಕಿಂದ ಕಲ್ಯಾಣ ಕರ್ನಾಟಕ ವತಿಯಿಂದ ಸಾವಿರಿಗೆ ಮನವಿ ಪತ್ರವನ್ನು ಕೊಡ್ತಿದ್ದೇವೆ. ಇದು ಏನಾರ ಆದರೂ ಒಂದ್ ವೇಳೆ ಅದು ಕಂಟಿನ್ಯೂ ಆತಂದ್ರೆ ನಾವು ಉಗ್ರವಾದ ಹೋರಾಟವನ್ನು ನಡೆಸ್ತೀವಿ ಅಂತಂದೇಳಿ ನಾವು.
ಇವತ್ತು ಶಾಲಾ ಕಾಲೇಜುಗಳೇನು ಇವತ್ತೇನು ಇದಾವಲ್ಲ, ಇಂಥ ಶಾಲಾ ಕಾಲೇಜುಗಳೆಲ್ಲ ಇವತ್ತು ಬಡವರ ರಕ್ತವನ್ನು ಹೀರಿ ಇವತ್ತು ದುಡ್ಡು ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾವೆ. ಇಂಥ ಶಾಲೆಗಳನ್ನು ರದ್ದು ಮಾಡಿ, ಇವರ ಲೈಸೆನ್ಸನ್ನು ರದ್ದು ಮಾಡಿ ಬಡವರಿಗೆ ಮತ್ತು ದಲಿತರಿಗೆ, ಇನ್ನೂ ಉಳಿದಂಥ ಎಲ್ಲ ಜಾತಿ ವರ್ಗದವರಿಗೆ ಅನುಕೂಲ ಮಾಡಿಕೊಡಬೇಕಾಗಿ ನಾವು ಮಾನ್ಯ ಶಿಕ್ಷಣಾಧಿಕಾರಿಗಳಲ್ಲಿ ಮನವಿ ಮಾಡಿಕೊಂಡಿದ್ದೇವೆ. ಆದರೆ ಅವರು ಕೂಡ ತತ್ಕ್ಷಣ ಆಯಿತು, ನಾನು ಇವತ್ತು ಸಾಯಂಕಾಲ ಒಳಗೆ ನಾನು ಮೀಟಿಂಗ್ ಕರೆದು ಮಾತಾಡಿ ಅವರಿಗೊಂದು ನೋಟಿಸನ್ನು ಇಶ್ಯೂ ಮಾಡ್ತಕ್ಕಂಥ ಒಂದು ಕೆಲಸ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಕಸ್ಮಾತ್ ಮುಂದೊಂದು ದಿನ ಮಾಡದೇ ಹೋದಪ್ಪ ಅಂತಂದರೆ ನಾವು ಮುಂದಿನ ದಿನ ಮಟ್ಟದಲ್ಲಿ ಇನ್ನೂ ನಮ್ಮ ಕಾರ್ಮಿಕ ಸಂಘಟನೆಗಳಿದ್ದಾವೆ, ಇನ್ನೂ ರಕ್ಷಣಾ ವೇದಿಕೆಗಳಿದ್ದಾವೆ, ಎಲ್ಲರನ್ನೂ ಕರೆದು ಎಲ್ಲರನ್ನೂ ಕೂಡಿ ತೀರ್ಮಾನ ಮಾಡಿಕೊಂಡು ದೊಡ್ಡ ಪ್ರಮಾಣದಲ್ಲಿ ಈ ಒಂದು ಇಲಾಖೆ ಮುಂದೆ ಹೋರಾಟ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಆ ಒಂದು ಇದ್ರ ಮೂಲಕವಾಗಿ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಆದಷ್ಟು ಬೇಗ ತ್ವರಿತವಾಗಿ ಈ ಒಂದು ಸಮಸ್ಯೆಯನ್ನು ಬಗೆಹರಿಸಿ ಬಡವರಿಗೆ, ಬಗ್ಗರಿಗೆ, ದೀನ ದಲಿತರಿಗೆ, ಎಲ್ಲ ಸಮುದಾಯದ ವರ್ಗದ ಪಾಲಕರಿಗೆ ತಾವು ನ್ಯಾಯ ಕೊಡಿಸಬೇಕಾಗಿ ನಾವು ನಿಮ್ಮಲ್ಲಿ ಮನವಿ ಮಾಡಿಕೊಳ್ತೀವಿ ಅಂತೇಳಿ ನಾನು ಈ ಮೂಲಕ ನಿಮಗೆ ಎಚ್ಚರಿಕೆ ನೀಡುತ್ತಿದ್ದೇನೆ ಎಂದು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಇಲ್ಲಿ Kishkindha ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದಂಥ ದೇವಣ್ಣ ಐಹೊಳೆಯವರು ಹಾಗೂ ಇನ್ನಿತರ ಕಾರ್ಯಕರ್ತರು ಸೇರ್ಕೊಂಡು ಇವತ್ತೇನಪ್ಪ ಅಂದ್ರೆ ಖಾಸಗಿ ಶಾಲೆಗಳು ಅತಿ ಹೆಚ್ಚಿನ ಶುಲ್ಕ ವಸೂಲಿ ಮಾಡತಕ್ಕಂಥ ಶಾಲೆಗಳ ವಿರುದ್ಧ ಹೋರಾಟವನ್ನು ಮಾಡುವ ಮುಖಾಂತರ ಏನಪ್ಪ ಅಂದ್ರೆ ಮೊನ್ನೆ BO office Gangavathi ಅವರಿಗೆ ಮನವಿಯನ್ನು ಸಲ್ಲಿಸಿದ್ದಾರೆ. ಆದಷ್ಟು ಬೇಗ ಬಡವರ ಮಕ್ಕಳಿಗೆ ನ್ಯಾಯವನ್ನು ಕೊಡಿಸ್ತಕ್ಕಂಥ ಕೆಲಸ ಮಾಡಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಕಿಷ್ಕಿಂಧ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ನೇತೃತ್ವದಲ್ಲಿ ಇನ್ನೂ ಅನೇಕ ಸಂಘಟನೆಗಳ ನೇತೃತ್ವದಲ್ಲಿ ನಾವೇನಪ್ಪ ಅಂದ್ರೆ ಉಗ್ರ ಹೋರಾಟವನ್ನು ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಆದಷ್ಟು ಬೇಗ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಿ ಇದನ್ನು ಕ್ರಮ ತಗೊಳ್ಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಮೇಲಾಧಿಕಾರಿಗಳ ಗಮನಕ್ಕೆ ತರಲು ಕೂಡ ಇಚ್ಛಿಸ್ತೇವೆ. ಆದ ಕಾರಣ ದಯವಿಟ್ಟು ಆದಷ್ಟು ಬೇಗನೆ ಕ್ರಮ ತೆಗೆದುಕೊಳ್ಳಿ ಅಂತೇಳಿ ವಿನಂತಿಸ್ಕೊಳ್ತೇವೆ.
ನಿಗದಿ ಮಾಡಿದ ಹಣಕ್ಕಿಂತ ಹೆಚ್ಚಿನ ಹಣ ಬೇಡಿಕೆ ಇಡುತ್ತಾ ಇರೋದು ಪೋಷಕರಿಗೆ ಮತ್ತು ಕಳಿಸಂತ ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಾ ಇದೆ. ಇದಕ್ಕೆ ಸೂಕ್ತ ಕ್ರಮ ತಗೋಬೇಕಂತೇಳಿ ಇವತ್ತು BO ಆಫೀಸಿಗೆ ಮನವಿ ಪತ್ರವನ್ನು ಕೊಡಲಾಗಿದೆ. ಇದು ಮುಂದಿನ ದಿನದಲ್ಲಿ ದಲಿತ ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ಎಲ್ಲ ಸಂಘಟನೆಗಳು ಸಲಕ ಉಗ್ರ ಹೋರಾಟ ಮಾಡ್ತೀವಿ ವಿನಂತಿ ಮಾಡಿಕೊಳ್ತೀವಿ.
ಪಾಲಕರನ್ನ ವಂಚಿಸುವಂತ ಕೆಲಸ ಮಾಡಕತ್ತಾರೆ. ಈ ಕೂಡಲೇ ತಾವು ಎಲ್ಲಾ ಕಡೆ ಹೋಗಿ ಪರೀಕ್ಷಿಸಿ ಏನೇನು ನಿಮ್ಮ ಈ ಹ್ಯಾಂಡ್ ಓವರಲ್ಲಿ ಕೆಲಸ ಮಾಡಕ್ಕೆ ಅನುಕೂಲ ಆಗುತ್ತೋ ಅಂತ ಕೆಲಸವನ್ನು ತಾವು ಮಾಡಿದ್ರೆ ಒಂದು ಒಳ್ಳೆ ಇವತ್ತು ಬಡ ಮಕ್ಕಳು ಇವತ್ತು ಗುಣಮಟ್ಟ ಶಿಕ್ಷಣ ಪಡಲಿಕ್ಕೆ ಅನುಕೂಲ ಆಗುತ್ತೆ. ಆಮೇಲೆ ಇನ್ನೊಂದು ಮೇಜರ್ ಏನಂದ್ರೆ ಸರ, ನಿಮ್ಮ ನೇತೃತ್ವದಲ್ಲಿ ಮತ್ತು ನಮ್ಮ ಸಂಘಟನೆ ನೇತೃತ್ವದಲ್ಲಿ ಮತ್ತು ಶಾಲೆಯ ಮಾಲೀಕರ ನೇತೃತ್ವದಲ್ಲಿ ನಿಮ್ಮ ಈ ಕೂಡಲೇ ಒಂದು ಸಭೆಯನ್ನು ಕರಿಬೇಕು, ಆಯೋಜನೆ ಮಾಡಬೇಕು. ಆಯೋಜನೆ ಮಾಡಿದಪ್ಪ ಅಂದ್ರೆ ಅವರಿಗೆ ಅಲ್ಲಿ ನಡೆದಿರ್ತಕ್ಕಂಥ ವಿಷಯಗಳ ಅನುಗುಣವಾಗಿ ನಾವು ಎಲ್ಲರೂ ಸೇರಿ ಹೇಳಿದಾಗ ಅವರ ಮನಗಳ ಥರ ಇಲ್ಲಪ್ಪ ಅಂದ್ರೆ ಡೊನೇಷನ್ ಹೆಸರಿನಲ್ಲಿ ಹಿಂಗ ವಂಚನೆ ಮಾಡ್ಕೊಂತ ಹೋಗ್ತಾರೆ ಸರ. ಶ್ರೀಮಂತರು ಶ್ರೀಮಂತರೇ ಆಗ್ತಾರ, ಬಡವರು ಬಡವರೇ ಮಕ್ಕಳು ಆಗ್ತಾರ, ಬಡ ಮಕ್ಕಳು ಮಾತ್ರ ಖಾಸಗಿ ಶಾಲಾ ಶಿಕ್ಷಣದಿಂದ ದೂರ ಉಳಿತಾರೆ. ಹಾಗಾಗಿ ನೀವು ಇದನ್ನ ಬಹಳ ಕಟ್ಟುನಿಟ್ಟಾಗಿ ಇದ್ರ ಮೇಲೆ ಕ್ರಮ ವಹಿಸ್ಬೇಕಂತಂದ್ರೆ ನಮ್ದು ದೊಡ್ಡ ಮನವಿ ಸರ್ ನಿಮ್ಗೆ.
ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಸಮಿತಿ ವತಿಯಿಂದ ಇವತ್ತು ಗಂಗಾವತಿ ನಗರದ ಖಾಸಗಿ ಶಾಲೆಗಳಲ್ಲಿ ಪುಸ್ತಕ ಮಾರೋದಿರ್ಬೋದು, ಡೊನೇಷನ್ ಹೆಚ್ಚಿಗೆ ತೆಗೆದುಕೊಳ್ತಕ್ಕಂಥ ವಿಷಯದ ಬಗ್ಗೆ ಮನವಿಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ನಾವು ನಮ್ಮ ಇಲಾಖೆಯಿಂದ ಒಂದು ನೋಟಿಸನ್ನು ಅಖಂಡ ಗಂಗಾವತಿ ತಾಲೂಕಿನ ಎಲ್ಲ ಶಾಲೆಗಳಿಗೆ ಫೀಸ್ ತೆಗೆದುಕೊಳ್ಳೋದ್ರ ಬಗ್ಗೆ ಮತ್ತು ಪಠ್ಯಪುಸ್ತಕ ಸಮವಸ್ತ್ರವನ್ನು ಶಾಲಾ ಆವರಣದಲ್ಲಿ ಮಾರಬಾರ್ದು ಅನ್ನೋದ್ರ ಬಗ್ಗೆ ನಾವು ನೋಟಿಸನ್ನು ಕೊಟ್ಟಿದ್ದೇವೆ. ಯಾವುದೇ ಶಾಲೆ ಇರಲಿ, ರಾಜ್ಯ ಪಠ್ಯಕ್ರಮವನ್ನು ಬೋಧಿಸ್ತಕ್ಕಂಥ ಶಾಲೆ 1983ರ ಶಿಕ್ಷಣ ಕಾಯ್ದೆ ಅನ್ವಯ ಕಾರ್ಯವನ್ನು ನಿರ್ವಹಿಸಬೇಕಾಗುತ್ತೆ. ಅದರ ವ್ಯತಿರಿಕ್ತವಾಗಿ ನಡೆದುಕೊಂಡಿದ್ದೇ ಆದರೆ ಅದರ ಮಾನ್ಯತೆಯನ್ನು ರದ್ದುಪಡಿಸತಕ್ಕಂಥ ಒಂದು ಅಧಿಕಾರ ಶಿಕ್ಷಣ ಇಲಾಖೆಗಿದೆ. ಆ ದಿಶೆಯಲ್ಲಿ ತಾವು ಇವತ್ತೇನು ದೂರನ್ನು ಕೊಟ್ಟಿದ್ದೀರಿ, ಈ ದೂರನ್ನು ಸಮಗ್ರವಾಗಿ ಪರಿಶೀಲನೆ ಮಾಡ್ತೀನಿ. ಮತ್ತು ಆದಷ್ಟು ಬೇಗ ಈ ಒಂದು ಎಲ್ಲ ಒಂದು ಶಾಲೆಗಳ, ಖಾಸಗಿ ಶಾಲೆಗಳ ಸಂಘಟನೆಗಳ ಒಂದು ಸಭೆಯನ್ನು ಕರೀಲಿಕ್ಕೆ ಒಂದು ದಿನಾಂಕವನ್ನು ನಿಗದಿಪಡಿಸ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ಮುಂದುವರೆದು ಮತ್ತೊಂದು ಹೇಳೋದೇನಪ್ಪ ಅಂದರೆ, ಅದು ಆಗಿದೆ. ಸೂಚನಾ ಫಲಕದಲ್ಲಿ ಹಾಕ್ಲಿಕ್ಕೆ ನಾವು ಮಾಹಿತಿಯನ್ನು ಅವ್ರಿಗೆ ಕೊಟ್ಟಿದ್ದೀವಿ. ಮುಂದುವರೆದ ಮತ್ತೊಂದು ವಿಷಯ ಅಂದರೆ, ನಾವು ತಾವು ಹೇಳಿದಂಗೆ ನಮ್ಮ ಗಂಗಾವತಿ ತಾಲೂಕಿನಲ್ಲಿ ಅಧಿಕೃತ ಶಾಲೆ, ಅನಧಿಕೃತ ಶಾಲೆಗಳಿಲ್ಲ, ಯಾವುದಿಲ್ಲ. ಅವ್ರು ಗೊತ್ತಿ ಮತ್ತೆ ತಮ್ಮ ಗಮನಕ್ಕೆ ಬಂದ್ರೆ ಇಮ್ಮಿಡಿಯೇಟ್ ಇವತ್ತೇ ಮುಟ್ಟಿಸ್ಲಿಕ್ಕೆ ಆದೇಶವನ್ನು ಮಾಡ್ತಾರೆ. ಅನಧಿಕೃತ ಶಾಲೆಗಳಿಲ್ಲ, ಡೊನೇಷನ್ ತೆಗೆದುಕೊಂಡಿದ್ದಾರೆ. ಹಾಗಾಗಿ ಅದು ನಮ್ಗೆ ಗೊತ್ತಿರೋ ಹಾಗೆ 100ಕ್ಕೆ 100 ಗೊತ್ತಿರೋ ಹಾಗೆ ಅನಧಿಕೃತ ಶಾಲೆಗಳು ನಮ್ಮಲ್ಲಿ ಇಲ್ಲ. ಬೇರೆ ಇಲ್ಲಿ
ಪರಿಶೀಲನೆ ಮಾಡ್ರಿ. ಅನಧಿಕೃತ ಶಾಲೆಗಳು ಅದಾವ ಅಂತೇಳಿ ಅವ್ರು ಪ್ರೂಫ್ ಸಹಿತ ಕೊಡ್ತೀವಿ ಸರ್. ನೀವು ಅದ್ರ ಬಗ್ಗೆ ಏನು ಕ್ರಮ ತಗೊಂತೀರಿ?
ಅಲ್ಲ ಅಲ್ಲ, ನಾನು ಈ ನಾಳೆ ಆರ್ಡರ್ ಮಾಡ್ತೀನಿ.
ಪ್ರೂಫ್ ಸಹಿತ ಕೊಡ್ತೀವಿ ಸರ್. ಇಮಿಡಿಯೇಟ್ಲಿ ಪ್ರೂಫ್ ಕೊಡ್ತೀವಿ ರೀ, ಇವತ್ತೇ ಕೊಡ್ತೀವಿ ಸರ್ ನಿಮಗೆ.
ಇವತ್ತೇ ಕೊಟ್ಟರೆ ನಾಳೆ ಆರ್ಡರ್ ಮಾಡ್ತೀನಿ. ಎಸ್, ನನಗೆ ಅನಧಿಕೃತ ಶಾಲೆಗಳಿಲ್ಲ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಅನುಮತಿ ಪಡಿಲಾರದ ಶಾಲೆಗಳು ನಡ್ಸೋಕೆ ಬರೋದಿಲ್ಲ, ಅದು ತಪ್ಪಾಗುತ್ತೆ. ಯಾಕಂದ್ರೆ ನಮ್ಮಲ್ಲಿ ಕೂಡ ಅದು ಎಂಟ್ರಿ ಇರುತ್ತೆಲ್ಲ. ಇದು ಆದರೂ ಫೀಸ್ ತೆಗೆದುಕೊಳ್ತಾರೆ, ಡೊನೇಷನ್ ತೆಗೆದುಕೊಳ್ತಾರೆ ಅಂತಕ್ಕಂಥ ಆರೋಪಗಳಲ್ಲಿ ಅದ್ರ ಬಗ್ಗೆ ನಾವು ಸಮಗ್ರವಾಗಿ ಅಲ್ಲ ಅದ್ರ ಬಗ್ಗೆ ಮಾಡ್ತೀವಿ.
ಸಮವಸ್ತ್ರ ಮಾತ್ರ ಭಾಳ ಇದು ಮಾಡ್ತಾರೆ.
ಸಮಗ್ರವಾಗಿ ಪರಿಶೀಲನೆ ಮಾಡಿ ಅವ್ರಿಗೆ ಒಂದು ಅಂಥ ಶಾಲೆಗಳಿಗೆ ಪರ್ಟಿಕ್ಯುಲರ್ ಹೆಸರು ಹಾಕಿರಿ, ಬೇತಾಳ ಹಾಕಿರಿ, ಮಿತ್ರ ಆರ್ಟ್ಸ್ ಹಾಕಿರಿ, ವಿದ್ಯಾನಿಕೇತನ ಹಾಕಿರಿ, ಈ ಆಮೇಲೆ ಯಾವುದು ವಿದ್ಯಾನಗರ ಸ್ಕೂಲ್ ಹಾಕಿರಿ, ಜೈನ್ ಪಬ್ಲಿಕ್ ಸ್ಕೂಲ್ ಹಾಕಿರಿ. ಈ ಒಂದು 4 ಶಾಲೆಗಳಿಗೆ ಇಮಿಡಿಯೇಟ್ ಆಗಿ ನೋಟಿಸನ್ನು ಕೊಟ್ಟು ಅದು ತಮಗೆ ಪ್ರತಿಯನ್ನು ಕೂಡ ತಲುಪಿಸ್ತಾರೆ.
ಆಮೇಲೆ ನಿಮ್ಮ ನೇತೃತ್ವದಲ್ಲಿ, ನಮ್ಮ ಸಂಘಟನೆ ನೇತೃತ್ವದಲ್ಲಿ ಅದು ಮೀಟಿಂಗ್ ಸರ್.
ಅದು ಮಾಡ್ತೀವಿ, ಅದು ಅದು ಮಾಡೋಣ, ಅದಕ್ಕೆ ಬೇಗನೆ ಮಾಡೋಣ.
ಇಮಿಡಿಯೇಟ್ಲಿ ನೀವು ಮೀಟಿಂಗ್ ಕರೆದ್ರೆ ನಮ್ಮ ಬೇಡಿಕೆಗಳು ಅಲ್ಲಿ ನೆರವೇರ್ತವೆ ಸರ್.
ಅದೇ ಅಲ್ಲ ಮಾತಾಡೋಣ.
ಎಷ್ಟೋ ಸಲ ಹಿಂದಿರ್ತಕ್ಕಂಥ BOS ಆಫೀಸರ್ಗಳು ಸಂಘಟನೆ ಮುಖಾಂತರ ಸಭೆಯನ್ನು ಕರೆದು ಅಲ್ಲಿ ಎಚ್ಚರಿಕೆ ಕೊಡುವಂಥ ಕೆಲಸವನ್ನು ಮಾಡಿದ್ರು ಸರ್.
ಹೌದು, ಅದು ಆಯ್ತು, ಆಗಲಿ, ಮಾಡೋಣ ಮಾಡೋಣ,
ಹಿಂದಿರ್ತಕ್ಕಂಥ ನೀವು ಆ ಕೆಲಸ ಮಾಡಿದ್ರೆ ಬಡ ಮಕ್ಕಳು ಇವತ್ತು ಒಳ್ಳೆ ಶಿಕ್ಷಣ ಪಡ್ಕೊಳ್ಳೋಕೆ ಅನುಕೂಲ ಆಗುತ್ತೆ ಸರ್. ಅಷ್ಟೇ ಉದ್ದೇಶ ನಮ್ದು, ಬೇರೆ ಉದ್ದೇಶ ಇಲ್ಲ
ಆಯಿತು. ಆಮೇಲೆ ನಂದು ಮತ್ತೊಂದು ಮನವಿ ಏನಪ್ಪ ಅಂದರೆ, ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾರ್ಹತೆ ಹೊಂದಿರತಕ್ಕಂಥ ಶಿಕ್ಷಕರಿದ್ದಾರೆ. ಮೊಟ್ಟೆ ಕೊಡ್ತಾ ಇದ್ದೀವಿ, ಬಾಳೆಹಣ್ಣು ಕೊಡ್ತಾ ಇದ್ದೀವಿ, ಚಟ್ನಿ ಕೊಡ್ತಾ ಇದ್ದೀವಿ, ಬಿಸಿ ಊಟ ಕೊಡ್ತಾ ಇದ್ದೀವಿ, ಹಾಲು ಕೊಡ್ತಾ ಇದ್ದೀವಿ. ನಮ್ಮಲ್ಲೂ ಬರಲಿ ಪಾಲಕರು, ಮಕ್ಕಳು ನಮ್ಮಲ್ಲಿ ಅಡ್ಮಿಷನ್ ಮಾಡಿಸ್ಲಿ. ಯಾಕಂದ್ರೆ ಅಲ್ಲಿರ್ತಕ್ಕಂಥ ಶಿಕ್ಷಕರು ನಮ್ಮಷ್ಟು ಬುದ್ಧಿವಂತರ ಶಿಕ್ಷಕರಲ್ಲ. ಆದರೂ ಸಾರ್ವಜನಿಕರು CET ಹಾಂ
CET NEET coaching ಇಲ್ಲಲ್ಲ ಸರ್. ಗೌರ್ಮೆಂಟ್ ಶಾಲೆಗ ಕಾಲೇಜಲ್ಲಿ ಪರವಾಗಿಲ್ಲ, CET NEET coaching ಇಲ್ಲ ಸರ್. ಅದಕ್ಕೆ ಪ್ರೈವೇಟ್ ಕಾಲೇಜ್ ಹೋಗ್ತಾರೆ ಈಗ.
ಇಲ್ಲ, ಅದು ಕಾಲೇಜ್ ಬಿಡಿ, ನಮ್ಮ ಕಾಲೇಜ್ ನಮ್ಗೆ ಬರೋದಿಲ್ಲ, ನಮ್ದು ಓನ್ಲಿ 10th ಮಾತ್ರ.
ಕಾಲೇಜ್ ಬೇರೆ, ಇದು ಕಾಲೇಜ್ ಅಲ್ಲ.
ನಮ್ಮಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಏನು ಶಿಕ್ಷಕರಿದ್ದಾರೆ, ಅತ್ಯಂತ ಎರಡೆರಡು ಪರೀಕ್ಷೆ ಬರೋ ಪಾಸಾಗಿದ್ದಾರೆ. ಒಂದು ಟೆಟ್ ಅಂತಾರೆ, ಒಂದು CET ಅಂತ. ಆದರೂ ಜನ ಖಾಸಗಿ ಶಾಲೆ ವ್ಯಾಮೋಹಕ್ಕೆ ಬಿದ್ದು ಹೋಗ್ತಾ ಇದ್ದಾರೆ. ಅವ್ರಿಗೆ ಹೇಳ್ತಾ ಇದೀವಿ ನಾವು, ನಮ್ಮ ಶಾಲೆಯಲ್ಲಿ ಎಲ್ಲ ಇದೆ ಬನ್ರಿಯಪ್ಪ ಅಂದರೆ ಫೀಸ್ ಕೊಟ್ಟು ಹೋಗ್ತಾರೆ, ಬ್ಯಾಡ ಅಂದ್ರೂ ಹೋಗ್ತಾರೆ. ನಾವು ಪ್ರತಿ ಸಲ ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ದೀವಿ, ನಮ್ಮ ಶಾಲೆಯಲ್ಲಿ ಏನೇನು ಸೌಲಭ್ಯಗಳಿದ್ದಾವೆ, ಏನೇನು ಕೊಡ್ತಾ ಇದ್ದೀವಿ, ಇದೆಲ್ಲ ಮನಗಂಡು ನೀವು ಬರ್ರಿ ಅಂತ ಹೇಳ್ತಾ ಇದ್ದೀವಿ.
ಸರ್.
ಹಾಂ, ನೋಟಿಸನ್ನು ಜಾರಿ ಮಾಡ್ತಾರೆ.
ಇಮಿಡಿಯೇಟ್ಲಿ ಆಗ್ಬೇಕು ಸರ್, ಇಮಿಡಿಯೇಟ್ಲಿ
ಮಾಡ್ಲೇಬೇಕು ಸರ್. ನೀವು
ಇವತ್ತೇ ಮಾಡಿ
ಆಗ್ಬೇಕು
ಮತ್ತೆ ಅವು ಮಾಡ್ತೀವಿ ಅಂತ ಹಿಂದಾಕಂಗಿಲ್ಲ.
ನಿಮ್ಮ ಯಾರಿಗೋ ಒಬ್ಬ ನಂಬರ್ಗೆ ಹಾಕ್ತೀನಿ. ನಾನು ಒಂದು ಮನೆ
ಯಾಕಂದ್ರೆ ಮೊದಲ ಸತಿ ಒಂದ್ ಸತಿ ಕೊಟ್ಟಾಗ ನೀವು ಮಾಡ್ತೀವಿ ಅಂತ ಹೇಳಿದ್ರಿ, ಇಲ್ಲಿವರೆಗೆ ಯಾವ್ದು ಕ್ರಮ ಬಂದಿಲ್ಲ.
ಇಲ್ಲ ಇಲ್ಲ, ಅಲ್ಲಲ್ಲ, ಮನಸ್ಸಿನಲ್ರಿ ಶಾಲೆ ಪ್ರಾರಂಭ ಈ ಪ್ರಾರಂಭ ಆಗಿದೆ.
ಅಲ್ಲ ಆಗೈತಲ್ರಿ, ಹೋದ ವರ್ಷ ಕೊಟ್ಟಾಗ ಹಂಗೆ ಆಗೈತೆ.
ಹಾಂ, ಹೋದ ವರ್ಷ ನಾನು ಪ್ರಾರಂಭ ಆದ್ರೆ ಬಂದಿದ್ದೀನಿ.
ಆಯ್ತು, ನೀವು ಯಾವ ಇದು ಮಾಡ್ತಾ ಇಲ್ಲ ಅವ್ರಿಗೆಲ್ಲ ಸೂಕ್ತ ನೀವು ಕ್ರಮ ತಗೋಬೇಕು, ಜಾರಿ ಮಾಡ್ಬೇಕು.
ಅದೇ ಅಲ್ಲಲ್ಲ, ಈಗ ನಾನು ಇವಾಗ ಯಾರು ಕೇಳಿ, ಹೋದ ವರ್ಷ ನಾವು ಶಾಲೆ ಪ್ರಾರಂಭ ಆಗಿ ಬಂದಿದ್ವಿ.
ಸರ್. ನೀವು ಪ್ರಾರಂಭ ಆದ್ರೂ ಸಹಿತ ನಿಮ್ಮ ಅಧಿಕಾರ ಇರೋದು ಪ್ರಾರಂಭ ಆದ್ಮೇಲೆ ಸರ್.
ಅಲ್ಲ ಆಗ್ಲಿ ಸರ್, ಇದಕ್ಕೆಲ್ಲ ಅಂತಲ್ಲ, ನೀವು ಯಾವ ಸಾಲ ಇದು ಮಾಡ್ರಿ ಅಂಬೋದು ನಮಗೆ ಮತ್ತೆ
ಆದ್ರೆ
ಅಲ್ಲಲ್ಲ
ನೆಕ್ಸ್ಟ್ ನಾವು ಕೊಟ್ಟಾಗ
ಇಲ್ಲೇ ಕೆಲಸ
ಅಲ್ಲಲ್ಲ,
ಹಿಂಬರ ನಮಗೆ ಗೊತ್ತಾಗ್ಬೇಕದು.
ಮಾಡಿರಲ್ಲ ಸರ್, ಇಲ್ಲಿ ವಾಸ್ತವ ಅಂತ ನಿಮಗೆ ಗೊತ್ತೈತಲ್ಲ.
ಕರೆಕ್ಟ್ ಕರೆಕ್ಟ್ ಆಯ್ತು, ಮಾಡೋಣ.
ಈಗ ಆಲ್ರೆಡಿ ಸಮವಸ್ತ್ರ ಅಲ್ಲೇ ಕೊಡಕತ್ತೀವಿ.
ಅಲ್ಲೇ ಕೂಡ ಕೊಡ್ತಾರೆ
ಈಗ ಯಾವ ಯಾವ ಶಾಲೆ?
ಮೀಟಿಂಗ್ ಕರ್ರಿ, ಮೀಟಿಂಗ್ ಕರೆದು ಇದು ಮಾಡ್ರಿ.
ಸರ್. ಬೇತಲ್ ಸ್ಕೂಲ್ ಇರ್ಬೋದು, ಲಿಟಲ್ ಆರ್ಟ್ಸ್ ಇರ್ಬೋದು,
ಅದು ಆಯ್ತು, ಅಲ್ಲಲ್ಲ.
ಎಲ್ಲ ಶಾಲೆಗಳು ಇದು ಮಾಡ್ರಿ, ಅದಕ್ಕೇನಿಲ್ಲ.
ವಿದ್ಯಾನಿಕೇತನ ಇರ್ಬೋದು.
ಈಗ ಎಲ್ಲ ಈಗ ತಾವೇನು ಹೇಳಿದ್ರಿ, ಈ ಶಾಲೆಗಳು ಲಿಟ್ಲ್ ಆರ್ಟ್ಸು, ಬೇತಾಲು, ವಿದ್ಯಾನಿಕೇತನ, ಜೈನ್ ಪಬ್ಲಿಕ್ಕು, ವಿದ್ಯಾನಗರ, ಈ ಶಾಲೆಗಳಿಗೆ ಇವತ್ತೇ ನೋಟಿಸನ್ನು ಇಶ್ಯೂ ಮಾಡ್ತೀವಿ.
ಹಾಂ ಸರ್. ಇವತ್ತೇ ಮಾಡ್ರಿ. ಆಮೇಲೆ ನೀವು ಅಲ್ಲಿ ಹೋಗಿ ಸ್ವಲ್ಪ ಇನ್ಸ್ಪೆಕ್ಷನ್ ಮಾಡ್ಕೊಂಬರ್ರಿ ಸರ್.
ಹಾಂ, ಇವತ್ತು ಇಲ್ಲ, ಕಳಿಸ್ತೀನಿ ನಮ್ಮವ್ರಿಗೆ.
ವಾಸ್ತವ ಸ್ಥಿತಿ ಏನೈತೆ ಅಂತ ಗೊತ್ತಾಗತ್ತಾ?
ಅಲ್ಲ, ನಮ್ಮವ್ರಿಗೆ ಕಳಿಸ್ತೀನಿ.
ಯಾವ್ದಾದ್ರು ಶಾಲೆರ ಹೋಗಿ ಒಂದು ಸೂಚನಾ ಫಲಕ ಅಳವಡಿಸ್ತಾರೆ ಅನ್ನೋದು ನಿಮ್ಗೆ ಗೊತ್ತಾಗತ್ತಾ?
ಇಲ್ಲ. ಇವತ್ತು.